ಹಾಯ್, ಹಲೋ, ನಮಸ್ತೆ. CATS EYE channel ಕಡೆಯಿಂದ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ನಮಸ್ಕಾರಗಳು. ಬಾರ್ಬಡೋಸ್ನ ಬ್ರಿಡ್ಜ್ಟೌನ್ ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ಅಫ್ಘಾನಿಸ್ತಾನ್ ಸೂಪರ್ ಏಟ್ ಪಂದ್ಯದಲ್ಲಿ ಭಾರತವು ನಲವತ್ತೇಳು ರನ್ಗಳಿಂದ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಈ ಮೂಲಕ ಭಾರತ ತಂಡವು ಸತತ ನಾಲ್ಕು ಪಂದ್ಯದಲ್ಲಿ ನಾಲ್ಕು ಗೆಲುವನ್ನು ಸಾಧಿಸಿದಂತಾಗಿದೆ. ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆರಿಸಿಕೊಂಡ ಭಾರತ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೊಂದು ರನ್ ಗಳಿಸಿತು. ಪ್ರತಿ ಪಂದ್ಯದಂತೆ ಭಾರತಕ್ಕೆ ಇಂದೂ ಸಹ ಆರಂಭ ಉತ್ತಮವಾಗಿರಲಿಲ್ಲ. ಮೊದಲು ಬ್ಯಾಟಿಂಗಿಗೆ ಇಳಿದ ರೋಹಿತ್ ಮತ್ತು ಕೊಹ್ಲಿಯವರಲ್ಲಿ ರೋಹಿತ್ ರವರು ಕೇವಲ ಎಂಟು ರನ್ಗಳನ್ನು ಹದಿಮೂರು ಬಾಲ್ಗಳಲ್ಲಿ ಕಲೆ ಹಾಕಿ ಕ್ಯಾಚ್ ನೀಡುವುದರ ಮೂಲಕ ಔಟಾದರು. ಒನ್ ಡೌನ್ ಬಂದಂತಹ ಪಂತ್ ಚುರುಕಿನ ಆಟ ಆಡುವುದರ ಮೂಲಕ ಪಂದ್ಯಕ್ಕೆ ಹುರುಪು ನೀಡಿದ ನೀಡುತ್ತಿದ್ದಂತೆ ಇಪ್ಪತ್ತು ರನ್ ಕಲೆ ಹಾಕಿ ರಶೀದ್ ಖಾನ್ ರವರ ಬಾಲಿಗೆ ಎಲ್ ಬಿ ಡಬ್ಲ್ಯೂ ಮೂಲಕ ವಿಕೆಟ್ ಒಪ್ಪಿಸಿದರು. ನಂತರ ಅಂಕಣಕ್ಕೆ ಇಳಿದ ಸೂರ್ಯಕುಮಾರ್ ಯಾದವ್ ತಮ್ಮ ಅತ್ಯುತ್ತಮ ಬ್ಯಾಟಿಂಗ್ ಮೂಲಕ ಪಂದ್ಯದ ಗತಿಯನ್ನೇ ಬದಲಾಯಿಸಿದರು. ಭರ್ಜರಿ ಮೂರು ಸಿಕ್ಸ್, ಐದು ಬೌಂಡರಿಯೊಂದಿಗೆ ನೂರ ಎಂಬತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಸ್ಟ್ರೈಕ್ ರೇಟ್ನೊಂದಿಗೆ ಇಪ್ಪತ್ತೆಂಟು ಬಾಲಿಗೆ ಐವತ್ಮೂರು ರನ್ ಸಿಡಿಸಿ ಫಜಲ್ಹಕ್ ಬಾಲಿಗೆ ನಬಿಗೆ ಕ್ಯಾಚ್ ನೀಡುವುದರ ಮೂಲಕ ವಿಕೆಟ್ ಒಪ್ಪಿಸಿದರು. ವಿರಾಟ್ ಕೊಹ್ಲಿರವರು ಈ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಬಹುದು ಎಂದು ಯೋಚಿಸುತ್ತಿರುವಾಗಲೇ ಇವರೂ ಸಹ ರಶೀದ್ ಖಾನ್ ರವರ ಬಾಲಿಗೆ ನಬಿಗೆ ಕ್ಯಾಚ್ ನೀಡುವುದರ ಮೂಲಕ ಇಪ್ಪತ್ನಾಲ್ಕು ಬಾಲಿಗೆ ಇಪ್ಪತ್ನಾಲ್ಕು ರನ್ ಕಲೆ ಹಾಕಿ ಔಟಾದರು. ನಂತರ ಬಂದ ಶಿವಮ್ ದುಬೆ ಏಳು ಬಾಲಿಗೆ ಹತ್ತು ರನ್ ಗಳಿಸಿದರು. ಎಲ್ ಬಿ ಡಬ್ಲ್ಯೂಗೆ ತಮ್ಮ ವಿಕೆಟನ್ನು ಒಪ್ಪಿಸಿದರು. ಹಾರ್ದಿಕ್ ಪಾಂಡ್ಯ ತಮ್ಮ ಉತ್ತಮ ಪ್ರದರ್ಶನ ನೀಡುವುದರ ಮೂಲಕ ಸೂರ್ಯಕುಮಾರ್ ಯಾದವ್ರೊಂದಿಗೆ ಸಾಥ್ ನೀಡಿದರು. ಎರಡು ಸಿಕ್ಸ್, ಮೂರು ಬೌಂಡ್ರಿ ಮೂಲಕ ಇಪ್ಪತ್ನಾಲ್ಕು ಬಾಲ್ಗಳಿಗೆ ಮೂವತ್ತೆರಡು ರನ್ ಕಲೆ ಹಾಕಿದರು. ರವೀಂದ್ರ ಜಡೇಜಾ ಐದು ಬಾಲ್ನಲ್ಲಿ ಏಳು ರನ್ ಹಾಗೂ ಅಕ್ಷರ್ ಪಟೇಲ್ ಆರು ಬಾಲಿಗೆ ಹನ್ನೆರಡು ರನ್ ಕಲೆ ಹಾಕಿದರು. ಅರ್ಷದೀಪ್ ಸಿಂಗ್ ಎರಡು ಬಾಲಿಗೆ ಎರಡು ರನ್ ಗಳಿಸಿದರು. ಒಟ್ಟಾರೆಯಾಗಿ ಭಾರತ ತಂಡವು ಎಂಟು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತೊಂದು ರನ್ ಕಲೆ ಹಾಕಿತು. ನಂತರ ಬ್ಯಾಟಿಂಗ್ ಪ್ರಾರಂಭಿಸಿದ ಅಫ್ಘಾನಿಸ್ತಾನ ತಂಡವು ಅರ್ಷದೀಪ್ ಸಿಂಗ್ ಮತ್ತು ಬೂಮ್ರಾರವರ ದಾಳಿಗೆ ಕೇವಲ ನೂರ ಮೂವತ್ತ್ನಾಲ್ಕು ರನ್ ಗಳಿಸುವುದರ ಮೂಲಕ ನಲವತ್ತೇಳು ರನ್ಗಳ ಸೋಲನ್ನು ಕಂಡಿತು. ಭಾರತ ಪರ ಅರ್ಷದೀಪ್ ಸಿಂಗ್ ನಾಲ್ಕು ಓವರ್ ಮೂರು ವಿಕೆಟ್ ಮೂವತ್ತಾರು ರನ್, ಬೂಮ್ರಾ ನಾಲ್ಕು ಓವರ್ ಏಳು ರನ್ ಮೂರು ವಿಕೆಟ್, ಅಕ್ಷರ್ ಪಟೇಲ್ ಮೂರು ಓವರ್ ಹದಿನೈದು ರನ್ ಒಂದು ವಿಕೆಟ್, ಕುಲ್ದೀಪ್ ಯಾದವ್ ನಾಲ್ಕು ಓವರ್ ಮೂವತ್ತೆರಡು ರನ್ ಎರಡು ವಿಕೆಟ್, ರವೀಂದ್ರ ಜಡೇಜಾ ಮೂರು ಓವರ್ ಇಪ್ಪತ್ತು ರನ್ ಒಂದು ವಿಕೆಟ್ ಹಾಗೂ ಹಾರ್ದಿಕ್ ಪಾಂಡ್ಯ ಎರಡು ಓವರ್ ಹದಿಮೂರು ರನ್ ನೀಡುವುದರ ಮೂಲಕ ಭಾರತ ನಲವತ್ತೇಳು ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿತು. ಸ್ನೇಹಿತರೆ, ಮಾಹಿತಿ ಇಷ್ಟವಾದಲ್ಲಿ ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.